Hello buddies, welcome back to my new vlog. ಇವತ್ತು ಆ್ಯಕ್ಚುಲಿ ಸೋಯಾ ಚಂಕ್ ಡ್ರೈ ಅಥವಾ ಮಸಾಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದು ಹೇಗೆ ಮಾಡೋದು ಏನು ಅಂತ ನೋಡೋಣ ಬನ್ನಿ. ನಾನು ಆ್ಯಕ್ಚುಲಿ ಇಬ್ಬರಿಂದ ಮೂರು ಜನಕ್ಕೆ ಮಾಡೋಣ ಅಂತ ಅಂದ್ಕೊಂಡು ಚಿಕ್ಕ ಚಿಕ್ಕ ಸೋಯಾ ಇದು, ಅದನ್ನು ಒಂದು ಅರ್ಧ ಬೌಲ್ ತಗೊಂಡಿದ್ದೀನಿ. ಇದನ್ನು ಬಿಸಿನೀರಲ್ಲಿ ಒಂದು ಟೆನ್ ಮಿನಿಟ್ಸ್ ನೆನೆ ಹಾಕಬೇಕು. ಆಲ್ರೆಡಿ ನಾನು ಕೆಟಲಲ್ಲಿ ಬಿಸಿ ನೀರು ಮಾಡ್ಕೊಂಡಿದ್ದೀನಿ. ಇದು ಮುಳುಗೋ ಅಷ್ಟು ನೀರು ಹಾಕೋಬೇಕು. ಈಗ ಇದಕ್ಕೆ ಈರುಳ್ಳಿ ಟೊಮೊಟೊ ಎಲ್ಲ ಬೇಕು. ಇದನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು, ಆ್ಯಕ್ಚುಲಿ ಆನಿಯನ್ನು ಫುಲ್ ಚಿಕ್ಕ ಚಿಕ್ಕದಾಗಿ ಕಟ್ ಆಗಬೇಕು. ಅಷ್ಟೊಂದು ಚಿಕ್ಕದಾಗಿ ಕಟ್ ಮಾಡೋಕೆ ನನಗೆ ಬರಲ್ಲ, ಅಷ್ಟೊತ್ತಿಗೆ ಕಣ್ಣಲ್ಲೆಲ್ಲ ನೀರು ಬರ್ತಿರುತ್ತೆ. ಅದಕ್ಕೆ ನಾನು ಇವಾಗ ಒಂದು ಮೀಡಿಯಮ್ ಸೈಜ್ ಅಂದರೆ ನೋಡಿ ಒಂದು ಇಷ್ಟಿಷ್ಟು ದಪ್ಪ ಥರ ಕಟ್ ಮಾಡಿಕೊಂಡು ಚಾಪರ್ಗೆ ಹಾಕ್ತಾ ಇದ್ದೀನಿ. ಅದರಲ್ಲಾದರೆ ನೀಟಾಗಿ ನನಗೆ ಯಾವ ಕನ್ಸಿಸ್ಟೆನ್ಸಿಯಲ್ಲಿ ಬೇಕಾಗುತ್ತೋ ಅಷ್ಟು ಸಣ್ಣದಾಗಿ ಕಟ್ ಆಗುತ್ತೆ. ಯಾವ ಥರ ಬೇಕು ಆ ಥರ. ಇಷ್ಟು ಚಿಕ್ಕದಾಗಿ ಚಾಪ್ ಮಾಡೋಕೆ ನನ್ನ ಕೈಲಿ ಆಗ್ತಿರ್ಲಿಲ್ಲ, ಅದಕ್ಕೆ ನಾನು ಇದ್ರಲ್ಲಿ ಮಾಡಿದ್ದೀನಿ. ಇವಾಗ ಟೊಮೊಟೊನು ನಮಗೆ ಅದೇ ಸೈಜಲ್ಲೇ ಬೇಕು, ಅದಕ್ಕೆ ನಾನು ಟೊಮೊಟೊನು ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡಿಕೊಂಡು ಚಾಪರಲ್ಲಿ ಹಾಕೋತಾ ಇದ್ದೀನಿ. ಅದೇ ಥರ ಮಾಡ್ತಿ ಅಂತ ಚಿಕ್ಕದಾಗಲಿ ಅಂತ ಹೇಳಿ. ನೀವು ಮಿಕ್ಸಿ ಇದ್ರೆ ಮಿಕ್ಸಿಯಲ್ಲೂ ಹಾಕೋಬೋದು, ಮಿಕ್ಸಿ ಇಲ್ಲ ಅಂದ್ರೆ ಈ ಥರದೊಂದು ಚಾಪರ್ ಅಥವಾ ಚಾಪರ್ ಇಲ್ಲ ಅಂದ್ರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ರೆ ಸಾಕು. ನೋಡಿ ಇಷ್ಟು ಚಿಕ್ಕ ಚಿಕ್ಕದಾಗಿದೆ. ಇವಾಗ ಇದನ್ನೆಲ್ಲ ಒಂದ್ ಕಡೆಗೆ ಹಾಕೊಳ್ಳೋಣ ಅಷ್ಟೇ. ಫುಲ್ಲು ದೊಡ್ಡ ಸೈಜಲ್ಲಿ ಆಗಿದೆ, ಇಷ್ಟೇ ಇದಾಗೋದು. ಇದನ್ನೆಲ್ಲ ಸ್ವಲ್ಪ ಹಿಂಡ್ಬಿಟ್ಟು ಬೇರೆ ಪ್ಲೇಟಿಗೆ ಹಾಕೊಳ್ಳೋಣ. ಇದು ನೀಟಾಗಿ ಹಿಂಡಬೇಕು, ನೀರು ಇಲ್ಲದೆ ಇರಂಗೆ. ಇವಾಗ ಈ ಸೋಯಾನ ಏನು ಏನು ಬಿಸಿನೀರಿಂದ ತೆಗ್ದು ಹಿಂಡಿ ಇಟ್ಕೊಂಡಿದ್ದೀವಿ, ಅದನ್ನ ಒಂದು ಸ್ವಲ್ಪ ಲೈಟಾಗಿ ರೋಸ್ಟ್ ಮಾಡ್ಕೋಬೇಕು. ರೋಸ್ಟ್ ಅಲ್ಲ, ಸಾರಿ, ಫ್ರೈ ಮಾಡ್ಕೋಬೇಕು. ಒನ್ ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೋಣ. ಸ್ವಲ್ಪ ಬಿಸಿ ಆಗಲಿ, ಆಮೇಲೆ ಆ ಸೋಯಾನ ಹಾಕೋಣ. ಎಣ್ಣೆ ಇವಾಗ ಸ್ವಲ್ಪ ಬಿಸಿ ಆಗಿದೆ. ಇವಾಗ ಎತ್ತಿಟ್ಕೊಂಡಿರೋ ಸೋಯಾನೆಲ್ಲ ಅದಕ್ಕೆ ಹಾಕೋಣ. ಮಾಡೋದ್ರಿಂದ ರುಚಿ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ, ಗೊತ್ತಿಲ್ಲ ನೋಡ್ತಾ. ಇವಾಗ ನೀಟಾಗಿ ಸ್ವಲ್ಪ ರೋಸ್ಟ್ ಮಾಡ್ಕೊಂಡಿದ್ದೀವಿ ನೋಡಿ, ಈ ತರ ಆಗಿದೆ. ಇವಾಗ ಇವಾಗ ಇದನ್ನೆಲ್ಲ ಎತ್ಬಿಟ್ಟು ಇನ್ನೊಂದ್ ಕಡೆ ಒಂದ್ ಕಡೆ ಸೈಡ್ಗೆ ಇಟ್ಕೊಳ್ಳೋಣ.
ಈಗ ಇದೇ ಪಾತ್ರೆಗೆ ಎಣ್ಣೆ ಹಾಕೊಳ್ಳೋಣ. ಈಗ ಏನೇನು ಬೇಕು ಅಂತ ನೋಡೋಣ. ಇದಕ್ಕೆ ಬೇಕಾಗಿರೋದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಟ್ಕೊಂಡಿದ್ದೀನಿ, ಪಲಾವ್ ಎಲೆ, ಹೂವು, ಲವಂಗ, ಚಕ್ಕೆ, ಏಲಕ್ಕಿ, ಇದೇನು ಸ್ವಲ್ಪ ಮಸಾಲ ಗೊತ್ತಿಲ್ಲ ನನಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ onion, tomato, ginger garlic paste, coriander powder, chilli powder, garam masala, turmeric powder. Oil ಸ್ವಲ್ಪ ಬಿಸಿ ಆಗಿದೆ. ಇವಾಗ ಸ್ಪೈಸಸ್ ಏನಿದೆ ಇವೆಲ್ಲ ಹಾಕೊಳ್ಳೋಣ. ಇದೆಲ್ಲ ಏನೇನಿತ್ತು ಇದನ್ನೆಲ್ಲ ಒಟ್ಟಿಗೆ ಹಾಕೊಳ್ಳೋಣ. ಆ್ಯಕ್ಚುಲಿ ಇದಕ್ಕೆ ಸೋಂಪು ಸೋಂಪುನು ಹಾಕಬೇಕು. ಇವಾಗ ಸದ್ಯಕ್ಕೆ ನನ್ನ ಹತ್ರ ಇಲ್ಲ, ಸೊ ಇದನ್ನೇ ಹಾಕ್ತಾ ಇದ್ದೀನಿ. ಇದನ್ನ ಹಾಕೊಂಡು ಜೊತೆಗೇನೆ ಆನಿಯನ್ ಏನಿರುತ್ತೆ ಅದನ್ನು ಹಾಕೊಂಡ್ಬಿಡೋಣ. ಆಗ ಇದ್ರ ಜೊತೆಗೇನೆ ಜಿಂಜರ್ ಗಾರ್ಲಿಕ್ ಪೇಸ್ಟು ಒಂದು ಸ್ಪೂನ್ ಹಾಕೋ, ಒಂದು ಟೀ ಸ್ಪೂನ್ ತರ ಹಾಕೋತಾ ಇದ್ದೀನಿ ನಾನು. ಇದ್ರದ್ದು ಹಸಿ ವಾಸನೆ ಹೋಗೋ ಗಂಟ ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ನೋಡಿ, ಇಷ್ಟು ಫುಲ್ ಫ್ರೈ ಆಗಿದೆ. ಇವಾಗ ಟೊಮೊಟೊ ಏನಿತ್ತು ಆ ಟೊಮೊಟೊನ ಹಾಕೊಳ್ಳೋಣ. ಈ ಟೊಮೊಟೊನು ಇವಾಗ ನೀಟಾಗಿ ಈ ತರನೇ ಆನಿಯನ್ ತರನೇ ಫುಲ್ ಫ್ರೈ ಆಗಬೇಕು. ಇವಾಗ ಇದು ಸ್ವಲ್ಪ ಆಗಿದೆ. ಇವಾಗ ಎಲ್ಲ ಸ್ಪೈಸಸ್ ಏನು ಎತ್ತಿಟ್ಕೊಂಡು ಅಂದ್ರೆ ಮಸಾಲಗಳು ಏನು ಎತ್ತಿಟ್ಕೊಂಡಿದೀವಿ ಅದನ್ನೆಲ್ಲ ಹಾಕೋಣ. ಕಾಲು ಟೀ ಸ್ಪೂನು ಅರಿಶಿಣ, ಅರ್ಧ tea spoon garam masala, one teaspoon chilli powder, one teaspoon coriander powder. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡೋಣ, ಹಸಿ ಎಲ್ಲ ಸ್ವಲ್ಪ ಹೋಗೋ ಗಂಟ. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕೊಳ್ಳೋಣ. ಹಾಗೆ ಉಪ್ಪುನು ಹಾಕೊಳ್ತಾ ಇದ್ದೀನಿ, ಒಂದು ಸ್ಪೂನ್ ಇದೆ ಇದರಲ್ಲಿ. ಈಗ ಇದು ಸ್ವಲ್ಪ ಕುದ್ದಿ ಮಸಾಲ ಎಲ್ಲ ನೀಟಾಗಿ ಬೆಂದಿದೆ ಅಂತ ಗೊತ್ತಾಗಬೇಕು ಅಂದ್ರೆ ಇದೆಲ್ಲ ಏನಿದೆ ಇದೆಲ್ಲ ಹಾಕ್ತಿದ್ದಂಗೆ ಆಯಿಲು ಆಚೆ ಬರುತ್ತೆ. ಅಂದ್ರೆ ಆಯಿಲ್ ಎಲ್ಲ ಕಾಣಿಸೋ ತರ ಆದಾಗ ಇದು ಮಸಾಲ ವಾಸನೆ ಎಲ್ಲ ಹೋಗಿ ಸ್ವಲ್ಪ ನೀಟಾಗಿ ಕುಕ್ ಆಗಿದೆ ಅಂತ ಹೇಳಿ. ಇವಾಗ ನೋಡಿ, ಮಸಾಲ ಎಲ್ಲ ನೀಟಾಗಿ ಹಸಿ ವಾಸನೆ ಎಲ್ಲ ಹೋಗಿ ನೀಟಾಗಿ ಆಗಿದೆ. ಇವಾಗ ಸೋಯಾ ಹಾಕೋಣ. ಈಗ ಸೋಯಾ ಹಾಕಿ ನೀಟಾಗಿ ಕಲ್ಸೋಣ. ಆ್ಯಕ್ಚುಲಿ ಇದಕ್ಕೆ ಮೊಸರು ಹಾಕಿದ್ರು ಇನ್ನೂ ಚೆನ್ನಾಗಿರುತ್ತೆ. ಇವಾಗ ಮೊಸರು ನಮ್ಮ ಹತ್ರ ಇಲ್ಲ, ಅದಕ್ಕೆ ಹಂಗೆ ಮಾಡ್ತಾ ಇದ್ದೀವಿ. ಸೋಯಾ ಹಾಕಿದ್ಮೇಲೆ ಈ ಕನ್ಸಿಸ್ಟೆನ್ಸಿಯಲ್ಲಿ ಇರುತ್ತೆ. ಇವಾಗ ಒಂದು ಟೆನ್ ಮಿನಿಟ್ಸ್ ಬೇಯಿಸೋಣ, ಲಿಡ್ ಮುಚ್ಚಿಬಿಟ್ಟು.
ಯಾ ಅನ್ನನೂ ಆಯ್ತಿದೆ. ಇವಾಗ ಈ ಸೋಯಾ ಚಂಕ್ಸ್ ಹೇಗಿದೆ ಅಂತ ಟ್ರೈ ಮಾಡೋಣ. ಹ್ಞೂ ಹ್ಞೂ ಪರವಾಗಿಲ್ಲ, ಹೇಳೋಷ್ಟೇನಿಲ್ಲ, ಬಟ್ ಓಕೆ, ಫಸ್ಟ್ ಟ್ರೈ ಅಲ್ವಾ, ಚೆನ್ನಾಗೇ ಇದೆ.